ಪಟ್ಟಣದ ಸರ್ಕಾರಿ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಭಾನುವಾರ ಯೋಗೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. 80ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡ್ರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ shivamogga, ಸಮಾಜ ಕಲ್ಯಾಣ ಇಲಾಖೆ, ಜಿಲ್ಲಾ ಆಯುಷ್ ಇಲಾಖೆಯಿಂದ ಮುಂಬರುವ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಆಯುಷ್ ಇಲಾಖೆ ಹಿರಿಯ ವೈದ್ಯಾಧಿಕಾರಿ ಎಂಕೆ ಮಹೇಶ್ ಮಾತನಾಡಿ, ಯೋಗ ವ್ಯಾಯಾಮ ಮಾತ್ರವಲ್ಲದೆ ನಮ್ಮೊಂದಿಗೆ ವಿಶ್ವ ಹಾಗೂ ಪ್ರಕೃತಿಯ ಜೊತೆಗೆ ಏಕತೆಯ ಅರ್ಥವನ್ನ ಕಂಡುಹಿಡಿಯಲು ನೆರವಾಗುತ್ತದೆ. ನಮ್ಮ ಜೀವನ ಶೈಲಿ ಹಾಗೂ ಪ್ರಜ್ಞೆ ರಚಿಸುವ ಮೂಲಕ ಹವಾಮಾನ ಬದಲಾವಣೆ ನಿಭಾಯಿಸಲು ಮತ್ತು ಯೋಗಕ್ಷೇಮವನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ. ಯೋಗವು ಮನಸ್ಸು ಮತ್ತು ದೇಹ, ಚಿಂತನೆ ಮತ್ತು ಕ್ರಿಯೆ, ಸಂಯಮ ಮತ್ತು ಸಾರ್ಥಕತೆಯನ್ನ ಒಗ್ಗೂಡಿಸುತ್ತದೆ. ಹಾಗೆಯೇ ಪ್ರಕೃತಿ ಮತ್ತು ಮನುಷ್ಯ ನಡುವೆ ಸಾಮರಸ್ಯವನ್ನುಂಟು ಮಾಡುತ್ತದೆ. ಯೋಗವು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತಮವಾಗಿರಿಸುವ ವಿಶೇಷ ಕಲೆಯಾಗಿದೆ. ಹೀಗಾಗಿ ದೈನಂದಿನ ಚಟುವಟಿಕೆಗಳಲ್ಲಿ ಯೋಗಕ್ಕೆ ಸಮಯ ಮೀಸಲಿಡಬೇಕು ಎಂದರು.
ಸೊಂಟ ಹಿಡ್ಕೊಳ್ಳಿ. Breathe in, breathe out and relax. Repeat again. Breathe in, breathe out, breathe in, breathe out. ಹಿಂದೆ ಕಾಲು ಹಿಂದೆ ಹಿಡ್ಕೊಳ್ಳಿ, ಹಣೆ ಟಚ್ ಮಾಡಿ ಮೊಣಕಾಲಿಗೆ hold out. Breathe in, breathe out and relax. Breathe in.
ಒಂದು ಬಂದಿದೆ. ಆದ್ದರಿಂದ ಒತ್ತಡ ಇರ್ಬೋದು, ಬೊಜ್ಜುತನ ಇರ್ಬೋದು, ಕೀಲು ನೋವುಗಳು ಇರ್ಬೋದು, ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಕ್ಯಾನ್ಸರ್ ಸಮಸ್ಯೆ ಇರ್ಬೋದು, ಇದು ಹೆಚ್ಚಾಗಿ ಕಂಡುಬರ್ತದೆ. ಹಿಂದಿನ ಕಾಲದಲ್ಲೆಲ್ಲ ಬರೀ ಅದು ಶ್ರೀಮಂತರ ಕಾಯಿಲೆ ಅಷ್ಟೇ ಅಂತ ಬಿಂಬಿತವಾಗಿತ್ತು. ಈಗ ನೀವು ಯಾವುದೇ ಹಳ್ಳಿಗೆ ಹೋಗಿ, ಯಾವುದೇ ಊರಿಗೆ ಹೋಗಿ, ಯಾವುದೇ ಮನೆಗೆ ಹೋದರೂ ಅಲ್ಲಿ ಒಂದು BP ಮಾತ್ರೆ ತಗೊಳ್ಳೋರು ಇರ್ತಾರೆ, ಅಥವಾ ಶುಗರ್ ಮಾತ್ರೆ ತಗೊಳ್ಳೋರು ಇರ್ತಾರೆ, ಥೈರಾಯ್ಡ್ ಮಾತ್ರೆ, ಥೈರಾಯ್ಡು ಕೂಡ ಅಷ್ಟಾಗ್ತದೆ. ಇದಕ್ಕೆ ಕಾರಣ ಏನು ಅಂದರೆ ನಮ್ಮ ಜೀವನ ಶೈಲಿ, ನಾವು ಏನು ಮಾಡ್ತಾ ಇದ್ದೀವಿ, ನಾವು ಅದ್ರ ಬಗ್ಗೆ ಒಂದು ನಾವೇ ಒಂದು ಮನನ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆ. ನಮ್ಮ ಜೀವನ ಶೈಲಿ ಸರಿ ಇಲ್ಲ.
ಆದ್ದರಿಂದ ಈ ಯೋಗ ಮಾಡೋದ್ರ ಮುಖಾಂತರ ಇದೊಂದು ಪ್ರಸ್ತುತವಾಗಿದೆ. ಯೋಗದಿಂದ ನಾವು ನಮ್ಮ ದೈಹಿಕ ಆರೋಗ್ಯವನ್ನು ಕೂಡ ಕಾಪಾಡ್ಕೋಬೋದು, ಹಾಗೆ ನಮ್ಮ ಮನಸ್ಸಿನ ಆರೋಗ್ಯವನ್ನು ಕೂಡ ಕಾಪಾಡ್ಕೋಬೋದು. ಇದರಿಂದ ಎರಡು ರೀತಿಯ ಪ್ರಯೋಜನ ಇದೆ. ಬಾಹ್ಯವಾಗಿ ಕೂಡ ನಮಗೆ ಆರೋಗ್ಯವನ್ನು ತಂದುಕೊಡ್ತದೆ, ಆಂತರಿಕವಾಗಿ ಕೂಡ ಆರೋಗ್ಯವನ್ನು ತಂದುಕೊಡ್ತದೆ. ಬಾಹ್ಯವಾಗಿ ಅಂದರೆ ನಮ್ಮ ದೇಹದ ಸದೃಢ ಆಗುತ್ತೆ, ನಮ್ಮ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಮನಸ್ಸಿಗೂ ಕೂಡ ವ್ಯಾಯಾಮ ಸಿಗುತ್ತೆ. ಮನಸ್ಸು ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಒತ್ತಡ ಜೀವನದಿಂದ ಬರ್ತಾ ಇದ್ದೀವಿ. ಆ ಒತ್ತಡನೂ ಕೂಡ ಕಡಿಮೆ ಆಗೋದ್ರಿಂದ ಮಾನಸಿಕ ಕಾಯಿಲೆಗಳು ಕೂಡ ಕಡಿಮೆ ಆಗ್ತದೆ. ನಮ್ಮ ಮನಸ್ಸು ಸದೃಢವಾಗಿದ್ದರೆ ದೇಹ ಸದೃಢವಾಗುತ್ತೆ. ಅದೇ ಎಲ್ಲಿ ನಾವು ಮನಸ್ಸು ಸದೃಢ ಆಗಿರುತ್ತೆ ಅಲ್ಲಿ ದೇಹನೂ ಸದೃಢವಾಗಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಇಂದು ಈ ಕಾರ್ಯಕ್ರಮ ಪ್ರಸ್ತುತವಾಗಿದೆ. ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ, ಈ ಯೋಗ ಮಾಡೋದ್ರಿಂದ ಭಾವನೆಗಳು ನಮ್ಮಲ್ಲಿ ಬರ್ತದೆ, ಸಾತ್ವಿಕ ಗುಣಗಳು ಜಾಸ್ತಿ ಆಗ್ತದೆ, ಒಳ್ಳೆಯ ಗುಣಗಳು ಜಾಸ್ತಿ ಆಗ್ತದೆ. ನೀವು ಮಾಡಿ ನೋಡಿ, ಬೆಳಗ್ಗೆ ತಮಗೆಲ್ಲ ಗೊತ್ತಿದೆ, ನಾವು ಇದೇ 21ನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಪ್ರತಿ ಬಾರಿ ಒಂದು ವಿಶೇಷ ಕಾರ್ಯಕ್ರಮದ ಮೂಲಕ ನಾವು ಈ ಒಂದು ಯೋಗ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಅಂದರೆ ಪ್ರಪಂಚದ ಆರೋಗ್ಯಕ್ಕಾಗಿ, ಪ್ರಪಂಚದ ಒಂದು ಒಳಿತಿಗಾಗಿ, ಶಾಂತಿಗಾಗಿ ಯೋಗದ ಅವಶ್ಯಕತೆ ಇದೆ. ಯೋಗವನ್ನು ಮನುಕುಲದ ಒಳಿತಿಗಾಗಿ ಒಂದು ಮಾಡೋದು, ಆಚರಣೆ ಮಾಡೋದು ಅವಶ್ಯಕತೆ ಇದೆ. ಹಾಗೂ ಈ ಯೋಗವನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು, ಎಲ್ಲ ಇಡೀ ಪ್ರಪಂಚದಲ್ಲಿ ಒಂದು ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಯೋಗ ಒಂದು ಪ್ರಸ್ತಾವನೆಯನ್ನು ವಿಶ್ವಸಂಸ್ಥೆಯ ಮುಂದೆ ಇಡ್ತಾರೆ. ಆ ಒಂದು ಸಮಯದಲ್ಲಿ.